ನಾಲ್ಕು ದಿನ ಹಾಡಿಕೆ ಮಾಡಿದೇವಿ, ಅದಕ್ಕೆ ಸೂರ್ ಬಿದ್ದಾವ.
ಹಾ ಹಾ.
ನೀವು ಯಾರಿಗೆ ಕರ್ಸಲಗತ್ತೀರಿ ಅಕ್ಕೋರ?
ಹಾ, ಇರ್ಲಿ ಇರ್ಲಿ ಹೊಸ್ದಾಗ.
ಯಾಕಪ್ಪ ಅಂತಂದ್ರ 6ನೇ ತಿಂಗಳದಾಗ ನಾವು ಏಕಟ್ಟ ಕಾರ್ಯಕ್ರಮ ಮಾಡಿದೇವಿ.
ಹಾ. ಹಾ. ಇಲ್ಲ, ಏಸಾಗ್ಯಾವ ಅನ್ನೋದು ಲಿಸ್ಟ್ ಬರ್ತದಲ್ಲ, ಯಾರು ಹೇಳೋದ್ ಕಾರಣ ಇಲ್ಲ.
ಅದಕ್ಕ ನೀವು ಬಾಯಿಲೆ ಹೇಳ್ತೀರಿ ಖರೆ ಅದ.
ಹೌದು. ಹಾ ಹಾ.
ಈಗ ಇಲ್ಲಿ ಕಾರ್ಯಕ್ರಮ ಆದತ್ ಹೇಳಿ ಗೊತ್ತಾಗ್ಬೇಕಾದ್ರೆ ಕುತ್ತಲ್ಲೇ ಗೊತ್ತಾಗ್ತದ. ನಮ್ಮ ಹಣೆ ಬಾರ ಕಾಪಾಡ ಸೊನ್ನರಿ ಸಿದ್ದೇಶ್ವರ. ಎಂತಾದ ನಮ್ಮ ಹಣೆ ಬಾರ ಕಾಪಾಡುವ ಶಂಕರ ತೋರಪ್ಪ ಗುರುವ ಕನ್ನಿಕರ ದಾರಿ ತೋರಿ ನೀಡಪ್ಪ ಸರ.
ನಮ್ಮ ಹಣೆ ಬಾರ ಕಾಪಾಡು ಸೊನ್ನರ ಸಿದ್ದೇಶ್ವರ, ಯಾತಾನು ನಮ್ಮ ಹಣೆ ಬಾರ ಕಾಪಾಡು ಸೊನ್ನರಿ ಸಿದ್ದೇಶ್ವರ, ತೋರಪ್ಪ ಗುರುವ ಕನಿಕರ ದಾರಿ ತೋರಿ ನಾಡಪ್ಪ ಸಾಕಾರ.
ಮತ್ತೆ ಊರಿಗೆ ಬರಗಾಲ ಪೆತ್ತು ಬಾಳ ಬೇಕಾರ ಮೆವ್ವ ನೀರ ಇಲ್ಲದೆ ಮರ ಯಾವ ನೋಡ್ಕಿಲ್ಲ.
ಮತ್ತೆ ಊರಿಗೆ ಬರಗಾಲ ಬಿತ್ತು ಬಾಳ ಬೇಕಾರ ಮೆವ್ವ ನೀರ ಇಲ್ಲದೆ ಅರಗ್ಯಾವ 700 ಕಿಲ್ಲಾರ. ಮಾಡತಾರ ಗೌಡರ ಹೆಂಗ ಕಳಿಯೋನು ಕಷ್ಟದ ಭಾರ. ದುಃಖ ಮಾಡತಾರ ಗೌಡರ ಹೆಂಗ ಕಳಿಯೋನು ಕಷ್ಟದ ಭಾರ. ಹೊಂಟಾರೋ ಹೊಡ್ಕೊಂಡ ಕಿಲ್ಲರ ಇಟ್ಟಾರೋ ಬಾರ ಮತಿ ಊರ.
ಎಂತಾದ ನಮ್ಮ ಹಣೆ ಬಾರ ಕಾಪಾಡು ಬೌಳ ಶಂಕರ. ಎಂತಾದ ನಮ್ಮ ಹಣೆ ಬಾರ ಕಾಪಾಡು ಸೊನ್ನರಿಸಿದ್ದ ಸಾರ. ತೋರಪ್ಪ ಗುರುವೇ ಕನಿಕಾರ ದಾರಿ ತೋರಿ ನೀಡಪ್ಪ ಸಹಕಾರ.
ಹಲೋ,
ಯಾಕಿವ ತರಬದಿಗಳ?
ಯಾಕೋ ನಿನಗೇನಾಯ್ತು?
ಹಲೋ,
ಅದಕ್ಕ ತಮ್ಮ
ಏನಾಗ್ಯದಿವ?
ಹಾದ ಸಂದಿನೊಳಗ
ಆದ ಸಂದಿನೊಳಗ
ನೀ ಚಂದಾಗಿ ಮಾತಾಡು.
ಏನಾಗ್ಯದಿವ ಮಾತ?
ಅಕ್ಕೋರಿ ಒಂದ್ ಮಾತು ಹೇಳಿದ್ದೇವ ನಾವು.
ಹೇಳಿರ್ಲ, ಬಹಳ ಚಂದ ಒತ್ತು ಕೊಟ್ಟು ಹೇಳಿದ್ರಿ ಮಾತ ಅಕ್ಕವ್ರಿಗೆ.
ಹೆಂಗ ಒತ್ತು ಕೊಟ್ಟು ಹೇಳಿದೇವ?
ಅಂದ್ರ ಮ್ಯಾಲ ರ ಮಾಡಿ ತಳಗೊಂದ್ ಟೆಮ್ ಕೊಟ್ರಿ ಏನಾಗ್ತದೋ? ಹೆಂಗ ಒತ್ತು ಕೊಟ್ಟು ಹೇಳುದದ?
ಅದಕ್ಕ ತಮ್ಮ ಮಣ್ಣೂರ ರೇಣುಕ ಅನ್ನೋದೇ ರೇಖಾ ಅಂದ್ಯಕ್ಕ.
ಅವ್ರ ಏನಂದ್ರಿ ಅಕ್ಕೋರು? ಹಾ ಹಾ
ಅದಕ್ಕ ನಾನು ಊರ ಹೆಸರು ಅಲ್ಲಕ್ಕ ಬರ್ಲಾರ ಬಟ್ಟಾಗ ಗೊಬ್ಬರ ಅಂದಿದ್ದ.
ಹಾ,
ಅದಕ್ಕ ಹಂಗ ನಮ್ಮ ಅಕ್ಕರ್ ಹೇಳ್ತಾರ.
ಏನ್ ತಿಳ್ತಾರವ?
ಅದಕ್ಕ ನಾವ್ ಒಂದ್ ಮಾತಂದ್ವಿ, ನಾವು ಒಬ್ಬಕ್ಕೆ ಚೀರ್ದಟ್ಟು ನೀವು ಇಬ್ರು ಚೀರ್ತಿರತ್ತ ಅಂದ್ವಿ.
ಏನು? ಹಾ, ಏನತ್ತ?
ಅದಕ್ಕ ಅವ್ರ ಅಂತಾರ, ನಾವು 3-4 ದಿನ ಏಕಟ ಹಾಡ್ಕಿ ಮಾಡಿದೀವಿ, ಅದಕ್ಕೆ ಸೂರ್ ಬಿದ್ದಾದ.
ಹೌದು, ಏನು ಸೂರು?
ಅಕ್ಕ ನೀನೇ ಬಾಯಿಲೆ ಹೇಳ್ತಿ 9 ವರ್ಷ ಹಾಡ್ಕಿ ಮಾಡಿದೇವ ಅಂತ ಹೇಳಿ.
ಹಾ ಹಾ ಹಾ,
ಅದಕ್ಕ ನಾವ್ ಇನ್ನ ಈಗ ಒಂದು 1.5 ವರ್ಷನೂ ಆಗಿಲ್ಲ ಚಾಲು ಮಾಡಿ.
ಹೌದು, ಎಷ್ಟೋ ಮ್ಯಾಳಗಳು ಸಿಕ್ಕು ಎಲ್ಲೆಲ್ಲಿ ಒದ್ದಾಡಿ ಏನೇನೋ ಆಗಿ ಹೋಲಗತ್ತವ ಕರೆ.
ಅದಕ್ಕ
ನಾವ್ ಅನ್ನೋದಿಲ್ಲದ ಬಾಯ್ದು ಇಲ್ರಿ. ಹೊಸದಾಗಿ ಗಂಟು ಬಿದ್ದಾರ ಅಂದ್ರ ರಂಸು ಕರ್ತವ್ಯ ನಮ್ಮ ಮಠ ಮನೆಯವ್ರದ್ದು ಐತಿ.
ಹೆಂಗ ರಂಬಿಸ್ತೇವ?
ಬಹಳ ಚಂದ ರಂಸುದೇವ.
ಮೊದಲಿಗೆ ಏನ್ ಮಾಡಿದೇವನು?
ಹಾ ಹಾ,
ಅದಕ್ಕ ಮೊಟ್ಟ ಮೊದಲಿಗೆ ನಿಮಗ ಕರ್ಗು ಅಂದಿತ್ತಿಲ್ಲ, ಬೆಳಗು ಅಂದಿತ್ತಿಲ್ಲ, ಕೆಂಪನು ಅಂದಿತ್ತಿಲ್ಲ.
ಹೌದು. ಹಾ. ಹೌದಾ?
ಅದು ಎಲ್ಲ ಮಾತಾಡಿದವರು ನೀವೇ.
ಹಾ ಹಾ ಇರ್ಲಿ.
ಅದಕ್ಕ ಇರ್ಲಿ.
ಹೌದು.
ಅಕ್ಕರು ಒಂದು ಮಾತು ಹೇಳಿದ್ರು ಅವ್ರು.
ಏನ್ರಿ ಬಾ?
ಇನ್ ಮೂರ್ನಾಲ್ಕು ದಿನ ಹಾಡಿಕೆ ಮಾಡಿದೇವಿ, ಅದಕ್ಕೆ ಸೂರ್ ಬಿದ್ದಾವ.
ಹಾ ಹಾ.
ಇವು ಯಾರಿಗೆ ಕರ್ಸಲಗತ್ತಿರಿ ಅಕ್ಕೋರ?
ಹಾ, ಇರ್ಲಿ ಇರ್ಲಿ. ಹೊಸ್ದಾಗ.
ಯಾಕಪ್ಪ ಅಂತಂದ್ರ 6ನೇ ತಿಂಗಳದಾಗ ನಾವು ಏಕಟ್ಟ ಕಾರ್ಯಕ್ರಮ ಮಾಡಿದೇವಿ.
ಹಾ. ಹಾ. ಇಲ್ಲ, ಏಸಾಗ್ಯಾವ ಅನ್ನೋದು ಲಿಸ್ಟ್ ಬರ್ತದಲ್ಲ, ಯಾರು ಹೇಳೋದ್ ಕಾರಣ ಇಲ್ಲ.
ಅದಕ್ಕ ನೀವು ಬಾಯಿಲೆ ಹೇಳ್ತೀರಿ ಖರೆ ಅದ.
ಹೌದು. ಹಾ ಹಾ.
ಈಗ ಇಲ್ಲಿ ಕಾರ್ಯಕ್ರಮ ಆದ ಹೇಳಿ ಗೊತ್ತಾಗಬೇಕಾದ್ರೆ ಕುತ್ತಲ್ಲೇ ಗೊತ್ತಾಗ್ತದ ಫೋನ್ಯಾಗ.
ಹೌದು, ನಮ್ಮ ಅಣ್ಣವ್ರು ಎದಕ್ ಬಂದಿರ್ತಾರ, ಇವ್ರ ಹೆಸರು ಎಲ್ಲ ಈ ಸದ್ಯ ಇಂತಲ್ಲಿ ನಡ್ದವತ್ತ ಹೇಳ್ಕೊಡ್ತಾರ ಅವ್ರು. ಇದೇ ಊರಾಗ, ಇದೇ ತಾಲೂಕ, ಇದೇ ಜಿಲ್ಲಾ, ಇಂತ ಊರೊಳಗೆ ನಡ್ದವತ್ತ, ಎಲ್ಲಿ ನಡ್ದವ ಅನ್ನೋದು ಕೂನ ಆಗ್ತದ.
ಅದಕ್ಕ ಇನ್ನೊಂದು ಮಾತು ಏನ್ ಹೇಳ್ದಪ್ಪ ಅಂತಂದ್ರ,
ಹೌದು. ಇನ್ನೊಂದು ಮಾತು ಹೇಳಿದ್ರು ಅವರು, ನಮ್ಮ ಹವಾ ಬೆಳಗಾವಿ ಜಿಲ್ಲಾದಾಗ ಕೇಳ್ರಿ ಅಂದಾರ ಅವ್ರು. ಹೌದು, ಹಂಗ್ ಕೇಳೋದಿಲ್ಲ ಅದು, ತಾಲೂಕು ಬಿಟ್ಟು ತಾಲೂಕು ದೊಡ್ಡ ಮಾತು ಅದ.
ಅದಕ್ಕ ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ. ಇರ್ಲಿ, ಬೆಳಗಾಗ್ಯದ.
ಅಷ್ಟು ನಿಮ್ಮದು ಇತ್ತಪ್ಪ ಅಂತಂದ್ರ ಹಗಲು ರಾತ್ರಿ ಇಲ್ಲೇ ಆಡೋದು.
ಹಾ. ಹೌದು, ಇಲ್ಲಿ ಅಲ್ಲ, ಹಗಲ ರಾತ್ರಿ 24 ಗಂಟೆ ಎಟ್ಟು ನಾವು ಹಲಬ್ತೇವ ಅಟ್ಟು ಕಂಟಿನ್ಯೂ ಒಬ್ರೇ ಹಲ್ಬೋದು, ಮುಂದಿನ ಒಬ್ರೇ ಆಡುದು, ಹಿಂದಿನ ಒಬ್ರೇ ಆಡುದು.
ಅದಕ್ಕ ಅಷ್ಟು ನಮ್ಮ ಕೋತ ನೀವು ಆಗುದಿಲ್ಲಕ್ಕ.
ಇಲ್ಲ, ನಾನು ಅನ್ನೋದಿಲ್ಲಪ್ಪ.
ಅದಕ್ಕ ತಿಳ್ಕೊಂಡು ಮಾತಾಡ್ರಿ.
ಯಾರು ಫಸ್ಟ್ ದಿಮ್ ಹೊಡೆದ್ಬೇಕು ಕೂನ್ ಆಗ್ತದೆ, ಯಾರು ಎಷ್ಟು ಮಟ್ಟಿಗೆ ಹಾಡ್ಲಾಗತ್ತಾರ, ಎಷ್ಟು ಮಟ್ಟಿಗೆ ಸೂರ್ ಹಚ್ಚಾರ, ಸ್ವಲ್ಪರ ಬರ್ಬೇಕಲ್ಲ, ಬಾಳ ಬರುದಿಲ್ಲ ಅಂದ್ರೆ ಹಾಡಿಗೆ ಚಂದ ಆಗ್ತಾವ.
ಹಾ ಹಾ.
ಒಂದ್ ಏರ ಒಂದ್ ಇಳು ಬಿತ್ತಂದ್ರ ಎತ್ತಿಗೆ ಬೆಟ್ಟ ಬಾಲ ಒಟ್ಟು ಮುರಿದ್ರೆ ಎತ್ತು ಸಾಲ ಕಲಿದಿಲ್ಲ ಅದು. ಇರ್ಲಿ, ಬಾಳ ಮಾತಾಡ್ಬೇಕ.
ಅದಕ್ಕ ಅವರೇ ಒಂದು ಮಾತು ಹೇಳಿದ್ರ ಅವ್ರು, ಎತ್ತಿ ಎರಿಗೆ ಹೇಳ್ತತ್ತ, ಕ್ವಾಣ ಕೆರಿಗೆ ಹೇಳ್ತತ್ತ.
ಇರ್ಲಿ, ಈಗ ಹೊತ್ತು ಅವರಿಗೆ ಕೂನ ಅವ್ರ ಶಬ್ದ ಇರ್ಲಿ. ಹಾ.
ಅದಕ್ಕ ಇರ್ಲಿ.
ಹೌದು.
ಅದಕ್ಕ ಅವ್ರಿಗೆ ಇನ್ನೊಂದು ಮಾತು ಏನ್ ಹೇಳಿದಪ್ಪ ಅಂತಂದ್ರ, ಅದಕ್ಕ ನಾ ಚೀರಿದಷ್ಟು ನೀವು ಚೀರ್ತೀರಪ್ಪ ಅಂತಂದ್ರ ನನ್ನಷ್ಟು ಏರ್ ಹಾಡಿ ತೋರಿಸ್ರಿ ನೀವು.
ಹಾ. ಏನ್ರಿವ? ಹೌದು. ಹೌದು, ಇರ್ಲಿ. ಎಂತ ಬಹಳ ಮಂದಿಗೆ ಆಗಿಲ್ಲ, ಬಲೆ ಬಲೆ ಸೂರಿದವ್ರಿಗೆ ಆಗಿಲ್ಲ, ಏನ್ ಹಾಕೋರು.
ಅದಕ್ಕೆ ಏರು ಹಾಡೋದಿಲ್ಲ, ಅದನ್ನೂ ಬಿಡು.
ಹಾ.
ಹಿಮ್ಮೇಳ ಮುಮ್ಮೇಳ ಒಂದ ಪದ ಹಾಡಿ ತೋರಿಸು ನೀವು ಬರ್ರಿ. ಹಾ,
ಇರ್ಲಿ ಇರ್ಲಿ, ಈಗೆಲ್ಲ ಇಲ್ಲದ ಹೊತ್ತು ಮಾಡ್ಲಿಕ್ಕಂದ್ರೆ ಈಗ.
ಅದಕ್ಕ ಇರ್ಲಿ, ತಿಳ್ಕೊಂಡು ಮಾತಾಡ್ಬೇಕತ್ತ.
ಹಾ, ಮತ್ತ ಮುಂದಿನ ಟೇಜ್ನ ಸಿಕ್ಕು ಮುಂದ ಕಮಿಟಿ ಅವ್ರಿಗೆ ಕರೆದು ಮಾಡಿಬಿಡ್ತಾರ ಅವ್ರೆ, ನೀವ್ ಹಿಂಗ ಆಡಿದವ್ರಿಗೆ ಕೂನಿಲ್ಲ. ಹಾ, ಇರ್ಲಿ. ಹಾ. ಹೌದು. ಹಾ.
ಅದಕ್ಕ ಇರ್ಲಿ, ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು. ಹೌದು.
ಅದಕ್ಕ ಹೆಂಗ ಅಮೃತ ಬಾಯಿ ಮನೆಯೊಳಗೆದ್ದು ಮಕ್ಕಳಿಗಾಗಿ ಆಧಾರ ಕಾಲ ಬಾಯಿಗೆ ಜೊತೆಯಲ್ಲಿ ಹರ್ಕೊಂಡ ನಡೆದಾರ ಗೌಡರ.
ಹಾ ಹಾ.
ಅಮೃತ ಬಾಯಿ ಮನೆಯೊಳಗೆದ್ದು ಮಕ್ಕಳಿಗಾಗಿ ಆಧಾರ. ಕಣ್ಣ ಬಾಯಿಗೆ ಜೊತೆಯಲ್ಲಿ ಹರ್ಕೊಂಡ ನಡೆದಾರ ಗೌಡ. ತಾಯಿ ಮನದಾಗ ಮರಿಗೆ ಮರ ಮಾರ ಮನೆಯ ಕುಂತ ಹಾಕತಳ ಉಸಿರ. ತಾಯಿ ಮನದಾಗ ಮರಿಗೆ ಮರ ಮಾರ ಮನೆಯ ಕುಂತ ಹಾಕತಳ ಉಸಿರ. ಹೆಟ್ಟಾರ ಗೌಡರು ತಮ್ಮೂರ ಹೋಗ್ಯಾರ ಅವರು ಬಹಳ ದೂರ.
ಹಾಕ್ಯಾರಲ್ಲ ನಿಮಗ ಬತ್ತಗಿ ಗಟ್ಟೆತ್ತಲ್ಲ ನಿಲ್ಲ ಹೋಳಿಗೆ. ಹಾಕ್ಯಾರಲ್ಲ ನಿಮಗ ಬತ್ತಗಿ ಗಟ್ಟೆತ್ತಲ್ಲ ನಿಲ್ಲ ಹೋಳಿಗೆ. ತಂದಿಟ್ಟಿ ಅಕ್ಕ ಕರುಳಿಗೆ ಅಗಗಟ್ಟಿ ನಾಳೆ ನಿಮ್ಮೂರಿಗೆ.
ಗೌಡರು ಹೋಗುದು ನೋಡಿ ಝಕ್ಕಪ್ಪ ಮಾಳಪ್ಪ ಓಡಿ ಬಂದಾರ. ಮಕ್ಕಳ ಮಾರಿ ನೋಡಿ ಗೌಡರು ಹಾಕತ್ತಾರ ಕಣ್ಣೀರ. ಗೌಡರು ಹೋಗುದು ನೋಡಿ ಝಕ್ಕಪ್ಪ ಮಾಳಪ್ಪ ಓಡಿ ಬಂದಾರ. ಮಕ್ಕಳ ಮಾರಿ ನೋಡಿ ಗೌಡರು ಹಾಕತ್ತಾರ ಕಣ್ಣೀರ. ಅದಾರ ಸಣ್ಣ ಕುವರ ಮನಿಯಾಗ ಉಂಡಾಡವರ. ಎನ್ನುವದಾರ ಸಣ್ಣ ಕುವರ ಮನಿಯಾಗ ಉಂಡಾಡವರ. ಜಾತ ಜ್ಯೋತಿ ಬೆಳ್ಳತ್ತಿ ಹೋಗ್ಯಾರ ತೆರಗ್ಯಾರ ಗುಡ್ಡ ಗೌವಾರ.
ಎಂತಾದ ನಮ್ಮ ಹಣೆಬಾರ, ಕಾಪಾಡ ಸೊನ್ನರಿ ಸಿದ್ದೇಶ್ವರ. ಎಂತಾದ ನಮ್ಮ ಹಣೆಬಾರ, ಕಾಪಾಡ ಬೌಳ ಶಂಕರ. ಬೋರಪ್ಪ ಗುರುವೇ ಕನಿಕಾರ, ಪರಿತೋರಿ ಆಗಪ್ಪ ಸಾಕಾರ.
ಅಫಜಲಪುರ ತಾಲೂಕ ಮಾಳೂರ್ ಜಗದಾಗ ಗೆದ ಜಾಹೀರ. ದೇವರ ಮುತ್ಯ ಬಂದು ಅಲ್ಲಿ ಹಾಕಿ ಕುಂತನ ಜಲಪುರ ತಾಲೂಕ ಮೌನರ ಜಗದಾಗ ಗೆದ ಜಾಹೀರ. ದೇವರಾಯ ಮುತ್ಯ ಬಂದು ಅಲ್ಲಿ ಹಾಕಿ ಕುಂತನ ಸರ. ಮಾನ ಕವಿ ಬಳ ಮಧುರ, ಬರಿತಾಳ ಇಲ್ಲದೆ ಕಸರ. ಮಾನ ಕವಿ ಬಳ ಮಧುರ, ಬರಿತಾಳ ಇಲ್ಲದೆ ಕಸರ. ಹಾಡ್ತೇವಿ ಇಲ್ಲದೆ ಬ್ಯಾಸರ, ದೇವರು ನಮಗತಿ ಆಸರ.
ನಮ್ಮ ಹಣೆಬಾರ ಕಾಪಾಡ ಸೊನ್ನರಿ ಸಿದ್ದೇಶ್ವರ. ಎಂತಾದ ನಮ್ಮ ಹಣೆಬಾರ ಕಾಪಾಡ ಸೊನ್ನರಿ ಸಿದ್ದೇಶ್ವರ. ತೋರಪ್ಪ ಗುರುವೇ ಕನಿಕಾರ ಹರಿತಾರೆ ಅಗಪ್ಪ ಸಾಕಾರ.
ಜಲಪುರ ತಾಲೂಕ ಮಣ್ಣೂರ ಜಗದಾಗ ಗೆದ ಜಾಹೀರ. ದೇವರಾಯ ಮುತ್ಯ ಬಂದು ಅಲ್ಲಿ ಹಾಕಿ ಕುಂತನ ಸರ. ಅಂದ ಭೌರಮ್ಮನ ಭೌರಮಾನ ಕವಿ ಬಹಳ ಮಧುರ, ಹರಿತಾಳ ಇಲ್ಲದೆ ಕಸರ. ಭೌರಮಾನ ಕವಿ ಬಹಳ ಮಧುರ, ಬರಿತಾಳ ಇಲ್ಲದೆ ಕಸರ. ಹಾಡ್ತೇವಿ ಇಲ್ಲದೆ ಬ್ಯಾಸರ, ದೇವರು ನಮಗತಿ ಆಸರ.
ನಮ್ಮ ಹಣೆಬಾರ ಕಾಪಾಡ ಸೊನ್ನರಿ ಸಿದ್ದೇಶ್ವರ. ಎಂತಾದ ನಮ್ಮ ಹಣೆಬಾರ ಕಾಪಾಡ ಮೌಳ ಶಂಕರ. ತೋರಪ್ಪ ಗುರುವೇ ಕನಿಕಾರ ಹರಿತಾರೆ ನೀಡಪ್ಪ ಸಹಕಾರ.